ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಯಾವುದೇ ರೀತಿಯ ಮಂತ್ರ ಪಠಣೆವಿಲ್ಲದೆ ಸ್ತ್ರೀ ಸಂಭೋಗ ವಶೀಕರಣ ತೊಗೊಂಡು ಬಂದಿದ್ದೀನಿ. ಈ ಕ್ರಿಯೆ ಏನಾದರೂ ನೀವು ಮಾಡಿದರೆ 100ಗೆ 100% ಕೇವಲ 10 ನಿಮಿಷದಲ್ಲಿ ನೀವು ಯಾರನ್ನು ಬೇಕಾದರೂ ಸಂಭೋಗಕ್ಕೆ ವಶೀಕರಣ ಮಾಡಿಕೊಳ್ಬಹುದು. ಅದು ಹೇಗೆ, ಏನು, ಯಾವತ್ತಿನ ದಿನ ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಈಗ ಯಾರನ್ನು ಬೇಕಾದರೂ ಸಂಭೋಗಕ್ಕೆ ರೆಡಿ ಮಾಡ್ಕೋಬೇಕು ಅಂದ್ಕೊಂಡಿದ್ದರೆ ಏನು, ಈ ಕ್ರಿಯೆಯನ್ನು ಬುಧವಾರದ ದಿನ ಅಥವಾ ಶುಕ್ರವಾರದ ದಿನ ಎರಡರಲ್ಲಿ ಒಂದು ದಿನ ಈ ಕ್ರಿಯೆಯನ್ನು ಮಾಡಬೇಕು. ಏನು ಮಾಡಬೇಕು? ಮೊದಲನೆಯದಾಗಿ ಒಂದು 12 by 12, 12 ಅಡಿಗೆ ಸಾರಿ 12 ಇಂಚಿಗೆ 12 ಇಂಚು ಒಂದು ಬಿಳಿಯ ಬಟ್ಟೆಯನ್ನು ತೆಗೆದುಕೊಳ್ಳಿ. ಖರ್ಚಿ ಫಸ್ಟ್ ಆಗಲೇ ಇದ್ರೂ ನಡೆಯುತ್ತೆ. ತೆಗೆದುಕೊಂಡು ಬಿಳಿಯ ಬಟ್ಟೆಯ ಮೇಲೆ ಕೆಂಪು ಪೆನ್ನಿನ ಸಹಾಯದಿಂದ ಮೊದಲಿಗೆ ಅವರ ಹೆಸರು ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೆಯಿರಿ. ಬರೆದು ಅದರ ಕೆಳಗಡೆ 5 ಬಾರಿ ಈಗ ನಾನು ಕೊಡುವ ಮಂತ್ರವನ್ನು ಬರೆಯಿರಿ. ಮಂತ್ರ ಓಂ ಅಸ್ಯ ಕಾಮಾಕ್ಷ ಮಂತ್ರಾಕ್ಷ ಅಸೋಥೆ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಓಂ ಅಸ್ಯ ಕಾಮಾಕ್ಷ ಮಂತ್ರಾಕ್ಷ ಅಸೋಥೆ. ಇದನ್ನು 5 ಬಾರಿ ಬರೆಯಿರಿ. ತದನಂತರ ಅದರ ಕೆಳಗಡೆ ಮತ್ತೆ ಅವರ ಹೆಸರು ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರು ಇಷ್ಟನ್ನು ಬರೆದು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಪೂಜೆಯನ್ನು ಮಾಡಿ. ಇಷ್ಟೂ ಕ್ರಿಯೆಯನ್ನು ಮಾಡುವಾಗ ಅವರ ಮುಖ ನಿಮ್ಮ ಕಣ್ಣಿನ ತುಂಬ ತುಂಬಿರಬೇಕು ಮತ್ತು ಮನಸ್ಸಿನ ತುಂಬ ಅವರೇ ಇರಬೇಕು. ಈಗ ಯಾರಿಗೋ ಒಬ್ಬರಿಗೆ ನೀವು ಕ್ರಿಯೆ ಮಾಡ್ತಾ ಮತ್ತೊಬ್ಬರನ್ನು ನೆನೆಸ್ಕೊಳ್ತಾ ಮಾಡಿದ್ರೆ ಈ ಕ್ರಿಯೆ ರಿಸಲ್ಟ್ ನಿಮಗೆ ಸಿಗೋದಿಲ್ಲ. ಅದಕ್ಕೆ ಯಾರಿಗೋಸ್ಕರ ಮಾಡ್ತಾ ಇದ್ದೀರೋ ಅವರನ್ನೇ ನಮ್ಮ ಮನಸ್ಸಿನಲ್ಲಿ ಕನಸಿನಲ್ಲಿ ಕಣ್ತುಂಬ ನೆನೆಸಿಕೊಳ್ತಾ ಈ ಕ್ರಿಯೆಯನ್ನು ಮಾಡಬೇಕು. ಮಾಡಿ ಆದ ಮೇಲೆ ಆ ಬಿಳಿಯ ಬಟ್ಟೆಯ ಮೇಲೆ ಏನು ಆ ಹೆಸರನ್ನು ಮತ್ತು ಮಂತ್ರವನ್ನು ಬರೆದಿರ್ತೀರೋ ಅದನ್ನು 3 ಗಂಟೆ ನಿಮ್ಮ ಜೇಬಿನಲ್ಲಿ, ನಿಮ್ಮ ಪಾಕೆಟಲ್ಲಿ, ನಿಮ್ಮ ಹತ್ರ ಇಟ್ಕೊಂಡ್ಬಿಡಿ. ಇಟ್ಕೊಂಡು ಆದ ಮೇಲೆ 3 ಗಂಟೆಯ ನಂತರ ಅದನ್ನು ತುಪ್ಪ ಮತ್ತು ಕರ್ಪೂರದಿಂದ ಸುಟ್ಟು ಬಿಡಿ. ಸುಡಬೇಕಾದ್ರೆ ಒಂದು ಯಾವುದಾದ್ರೂ ಸ್ಟೀಲ್ ಪ್ಲೇಟ್ ಮೇಲಿಟ್ಟು ಅದನ್ನು ಸುಡಿ. ಅದರ ಬೂದಿ ಏನು ಬರುತ್ತೋ, ಅಂದರೆ ಅದರ ಭಸ್ಮ ಏನು ಬರುತ್ತೋ, ಆ ಭಸ್ಮವನ್ನು ಸ್ವಲ್ಪ ಎಣ್ಣೆ ಮಿಶ್ರಣ ಮಾಡಿ, ಕೊಬ್ಬರಿ ಎಣ್ಣೆಯನ್ನು ನಿಮ್ಮ ತಿಲಕದ ರೂಪದಲ್ಲಿ ಇಟ್ಟುಕೊಂಡು ಅವರ ಮುಂದೆ ಹೋಗಿ ನಿಂತ್ಕೊಳ್ಳಿ, ಸಾಕು. ಆಟೋಮೆಟಿಕ್ ಅವರು ನಿಮಗೆ ವಶೀಭೂತರಾಗ್ತಾರೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ನಿಮಗೆ ಬೇಡ.